ಬಾಯ್.
ಏಯ್, ಇವನ್ ಪಕ್ಕ 420 ನನ್ ಮಗ ಕಣೆ, ನಂಬೇಡ.
ಇದು ಚಿಕ್ಕದಿದು. ಅದು ನಮ್ಮಮ್ಮ ಎಲ್ಲಿ, ನಮ್ಮಮ್ಮ ಎಲ್ಲಿ ಅಂತ ಬೆಳಿಗ್ಗೆಯಿಂದ ನಮ್ಮಮ್ಮ ನಮ್ಮಮ್ಮ ಅಂತ ಕೇಳ್ತದೆ.
ಎರಡು ಕಂದಮ್ಮಗಳು, ಎರಡು ಕಂದಮ್ಮಗಳು. ಆ ಮಕ್ಕಳು ಮುಖ ನೋಡೋದ್ ಬೇಡವಾ ರಾಕ್ಷಸ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಸಿನಿಮಾವೊಂದರ ಚಿಕ್ಕದಾಗಿರುವಂತಹ ವಿಡಿಯೋ ತುಣುಕನ್ನು ಗಮನಿಸಿದ್ರೆ, ಆ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಂತಹ ಮೈಸೂರು ಮೂಲದ ನಟಿ ವಿದ್ಯಾರನ್ನ ಅವರ ಗಂಡನೇ ಅತ್ಯಂತ ಭೀಕರವಾಗಿ ಹತ್ಯೆ ಮಾಡಿದ್ದಾರೆ. ಸದ್ಯ ಈ ವಿಚಾರ ಮೈಸೂರು ಭಾಗದಲ್ಲಿ ಸದ್ದು ಮಾಡ್ತಾ ಇದೆ. ಬಂಧುಗಳೇ, ಈ ವಿಚಾರವನ್ನು ನಿಮ್ಮ ಮುಂದೆ ಇಡೋದಿಕ್ಕೆ ಕಾರಣ ನಮ್ಮ ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ಸಹಜವಾಗಿ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಇತ್ತೀಚೆಗೆ ಭೀಕರ ಹತ್ಯೆಯನ್ನ ನಾವು ಸಾಲು ಸಾಲಾಗಿ ಗಮನಿಸ್ತಾ ಇದ್ದೀವಿ. ಸಾಲು ಸಾಲು ಹೆಣ್ಣು ಮಕ್ಕಳನ್ನ ಅತ್ಯಂತ ಭೀಕರವಾಗಿ ಇತ್ತೀಚೆಗೆ ಕೊಲೆ ಮಾಡಲಾಗ್ತಾ ಇದೆ. ಅಂದ್ರೆ ಸಹಜವಾಗಿ ಇಲ್ಲಿ ಉದ್ಭವ ಆಗುವಂತ ಪ್ರಶ್ನೆ ಅಂದ್ರೆ ಅವ್ರು ಯಾರಿಗೂ ಕೂಡ ನಮ್ಮ ಕಾನೂನಿನ ಬಗ್ಗೆ ಕಿಂಚಿತ್ತು ಭಯವೂ ಕೂಡ ಇಲ್ಲ, ಯಾವುದೇ ಆತಂಕವೂ ಕೂಡ ಇಲ್ಲ. ಇಲ್ಲಿ ಏನು ಬೇಕಾದ್ರೂ ಮಾಡಬಹುದು, ಮಾಡಿ ಜಯಿಸಬಹುದು ಎನ್ನುವಂತ ಮನಸ್ಥಿತಿ ಅವರೆಲ್ಲರಿಗೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇದೆ. ಇದೇ ರೀತಿಯಾಗಿ ಸಾಲು ಸಾಲು ಕೊಲೆಯನ್ನ ನೋಡ್ತಾ ಹೋಗ್ತಾ ಇದ್ರೆ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಅದರಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆಯನ್ನ ಕೊಟ್ಟಿದ್ರೆ, ಸರಿಯಾದ ರೀತಿಯಲ್ಲಿ ಪಾಠವನ್ನ ಕಲಿಸಿದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ ಇಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರಲಿಲ್ಲ. ನೀವು ನಂಬೋದಿಲ್ಲ, ಬರೀ 4 ತಿಂಗಳ ಅಂತರದಲ್ಲಿ 430 ಕೊಲೆಗೆ ನಮ್ಮ ರಾಜ್ಯ ಸಾಕ್ಷಿಯಾಗಿದೆ. ಹೀಗೆ ಮುಂದುವರಿತಾನೆ ಇದೆ. ಪ್ರತಿದಿನ ಒಂದಲ್ಲ ಒಂದು ಇಂತಹ ಪ್ರಕರಣವನ್ನ ಗಮನಿಸ್ತಾನೆ ಇದ್ದೀವಿ. ಇದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಈಗ ಈ ನಟಿಯ ವಿಚಾರಕ್ಕೆ ಬರೋಣ. ಬಂಧುಗಳೇ, ನಟಿಯ ಹೆಸರು ನಾನಾಗ್ಲೇ ಹೇಳಿದ ಹಾಗೆ ವಿದ್ಯಾ ಅಂತ. ಮೈಸೂರಿನ ಶ್ರೀರಾಂಪುರ ನಿವಾಸಿ. ಬಜರಂಗಿ, ವೇದ, ಮಾರುತಿ 800, ಅಜಿತ್ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿದ್ದಂತಹ ನಟಿ. ಸಿನಿಮಾದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹೆಸರು ಮಾಡಬೇಕು ಅಂತ ಬಂದಿದ್ರು, ಬಹಳ ಆಸೆಯನ್ನ ಇಟ್ಕೊಂಡಿದ್ರು. ಒಂದಷ್ಟು ಸಿನಿಮಾದಲ್ಲಿ ಅವಕಾಶ ಸಿಕ್ಕಿತ್ತು. ಇನ್ನು ಬೇರೆ ಬೇರೆ ಸಿನಿಮಾಗಳ ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ರು, ಹೇಳಿಕೊಳ್ಳುವಂತ ಅವಕಾಶ ಸಿಕ್ಕಿರಲಿಲ್ಲ. ಬಹುತೇಕ ಸಿನಿಮಾಗಳಲ್ಲಿ ಹೀರೋಯಿನ್ ಫ್ರೆಂಡ್ ಆಗಿ ಅಥವಾ ತಂಗಿಯಾಗಿ, ಅಕ್ಕನಾಗಿ ಇಂತಹ ಪಾತ್ರಗಳಲ್ಲಿ ಕಾಣಿಸ್ಕೊಂಡಂಥವ್ರು ವಿದ್ಯಾ. ಅದಾದ ಬಳಿಕ ರಾಜಕೀಯದ ಕಡೆಗೆ ಮುಖ ಮಾಡಿದ್ರು. ಕಾಂಗ್ರೆಸ್ ಪಕ್ಷದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ರು. ಮೈಸೂರು ನಗರ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸವನ್ನ ಮಾಡಿದ್ರು. ಹಾಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆಯಾಗಿಯೂ ಕೂಡ ಕೆಲಸವನ್ನ ಮಾಡಿದಂಥವರು. ಕಾಂಗ್ರೆಸ್ನ ಪ್ರಮುಖ ನಾಯಕರ ಜೊತೆಗೆ ಗುರುತಿಸಿಕೊಂಡಂಥವರು ವಿದ್ಯಾ. ಮೈಸೂರು ಭಾಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಪಕ್ಷದ ಚಟುವಟಿಕೆಗಳಲ್ಲಿ ಸಕ್ರಿಯರಾಗಿದ್ದಂಥವರು. 2018ನೇ ಇಸ್ವಿಯಲ್ಲಿ ಇವರಿಗೆ ಮದುವೆ ಆಗತ್ತೆ. ನಂದೀಶ್ ಎನ್ನುವಂತಹ ವ್ಯಕ್ತಿಯ ಜೊತೆಗೆ ಮೈಸೂರು ಜಿಲ್ಲೆಯ ಬನ್ನೂರಿನ ತುರಗೂರಿನ ವ್ಯಕ್ತಿ ಈ ನಂದೀಶ್. ನಂದೀಶ್ ಮತ್ತೆ ವಿದ್ಯಾ ಮದುವೆ ಆದ ನಂತರ ಇಬ್ಬರು ಹೆಣ್ಣು ಮಕ್ಕಳು ಕೂಡ ಆಗಿದ್ರು. ಅದಾದ ಬಳಿಕ ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯ ಶುರುವಾಗಿದೆ. ಭಿನ್ನಾಭಿಪ್ರಾಯಕ್ಕೆ ಪ್ರಮುಖ ಕಾರಣ ಅಂದ್ರೆ ವಿದ್ಯಾ ಮನೆಯಲ್ಲಿ ದುಡಿಮೆ ಮಾಡ್ತಾ ಇದ್ರು, ಆದ್ರೆ ಅವರ ಗಂಡ ನಂದೀಶ್ ಯಾವುದೇ ಕೆಲಸಕ್ಕೂ ಕೂಡ ಹೋಗ್ತಾ ಇರಲಿಲ್ಲ, ಯಾವುದೇ ದುಡಿಮೆಯೂ ಕೂಡ ಇರಲಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಂಡ ಹೆಂಡತಿ ನಡುವೆ ಆಗಾಗ ಭಿನ್ನಾಭಿಪ್ರಾಯ ಸಮಸ್ಯೆ ಎಲ್ಲವೂ ಕೂಡ ಕಾಣಿಸ್ಕೊಂಡಿತ್ತು.
ಡಿವೋರ್ಸ್ ಹಂತದವರೆಗೂ ಕೂಡ ಹೋಗಿದೆ. ಮನೆಯವರೆಲ್ಲರೂ ಕೂಡ ಬುದ್ಧಿ ಮಾತನ್ನ ಹೇಳಿ ಅದನ್ನು ತಪ್ಪಿಸಿದ್ದಾರೆ. ಆದರೆ ಅದಾದ ಬಳಿಕ ಸ್ವಲ್ಪ ದಿನ ಚೆನ್ನಾಗಿದ್ರು, ಮತ್ತೆ ಮತ್ತೆ ಜಗಳ ಗಲಾಟೆ ಅಂತದೆಲ್ಲವೂ ಕೂಡ ಆಗ್ತಾ ಇತ್ತು. ಹೀಗಾಗಿ ಇದರಿಂದ ಬೆಸತ್ತಂತ ನಟಿ ವಿದ್ಯಾ ತಮ್ಮ ತಾಯಿ ಮನೆ ಮೈಸೂರಿನ ಶ್ರೀರಾಂಪುರದಲ್ಲೇ ವಾಸ ಇದ್ದರು. ಹೀಗಿರುವಂತ ಸಂದರ್ಭದಲ್ಲಿ ನಿನ್ನೆ ಏನಾಗಿದೆ, ಗಂಡ ಹೆಂಡತಿಯ ನಡುವೆ ಈ ಜಗಳ ಫೋನ್ನಲ್ಲಿ ಪೀಕ್ಗೆ ಹೋಗಿದೆ. ಅಂದ್ರೆ ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟಾಗ ಇಬ್ಬರು ಕೂಡ ಜೋರ್ ಜೋರು ಜಗಳ ಆಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ ಫೋನ್ನಲ್ಲಿ. ಹೀಗೆ ಜಗಳ ಆಡ್ತಾ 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 ಅದು ಎಲ್ಲಿವರೆಗೆ ಹೋಗಿಬಿಟ್ಟಿದೆ ಅಂದ್ರೆ ಇಬ್ಬರು ಕೂಡ ಮುಖಾಮುಖಿ ಆಗುವ ಹಂತಕ್ಕೆ. ಆರಂಭದಲ್ಲಿ ಫೋನ್ನಲ್ಲಿ ಜಗಳ ಆಡ್ತಾ ಇದ್ರು. ಗಂಡ ನಂದೀಶ್ ಅವ್ರ ಮನೆಯಲ್ಲಿದ್ರೆ ಇವರು ತಮ್ಮ ತಾಯಿಯ ಮನೆಯಲ್ಲಿದ್ರಲ್ಲ, ಫೋನ್ನಲ್ಲೇ ಗಲಾಟೆ ಮಾಡ್ಕೊಳ್ತಾ ಇದ್ರು. ಅದಾದ ಬಳಿಕ ಇನ್ನೊಂದು ಹಂತಕ್ಕೆ ಪೀಕ್ಗೆ ಹೋಗಿ ಬಾ ಎದುರುಗಡೆ ಅಂತ ಗಂಡ ಕರೆದಂತ ಕಾರಣಕ್ಕಾಗಿ ರಾತ್ರೋರಾತ್ರಿ ವಿದ್ಯಾ ತನ್ನ ಗೆಳತಿಯ ಜೊತೆಗೆ ಗಂಡನ ಮನೆಗೆ ಹೋಗಿದ್ದಾರೆ. ಗಂಡನ ಮನೆಗೆ ಹೋಗ್ತಾ ಇದ್ದ ಹಾಗೆ ಎಳೆದು ಡೋರ್ ಕ್ಲೋಸ್ ಮಾಡಿಬಿಟ್ಟಿದ್ದಾರಂತೆ. ಅಲ್ಲಿ ಮತ್ತೆ ಜೋರ್ ಜೋರ್ ಗಲಾಟೆ ಶುರುವಾಗಿದೆ. ಗಂಡ ಹೆಂಡತಿಯ ನಡುವೆ ಜಲಾಟೆ ಇನ್ನು ಬೇರೆ ಬೇರೆ ಹಂತಕ್ಕೆ ಹೋಗಿದೆ. ಮೊದಲೇ ಸುತ್ತಿಗೆಯನ್ನ ತಂದು ಇಟ್ಕೊಂಡಿದ್ದಂತಹ ನಂದೀಶ್ ಇದ್ದಕ್ಕಿದ್ದ ಹಾಗೆ ತಮ್ಮ ಪತ್ನಿಯನ್ನ ಮನೆಯ ರೂಮ್ ಒಳಗಡೆ ಎಳ್ಕೊಂಡು ಹೋಗಿ, ಜುಟ್ಟು ಹಿಡಿದು ಎಳ್ಕೊಂಡು ಹೋಗಿ ಸುತ್ತಿಗೆಯಿಂದ ತಲೆಯ ಹಿಂಬದಿಗೆ ಸರಿಯಾಗಿ ಹೊಡೆದು ಬಿಟ್ಟಿದ್ದಾರೆ. ನಂದೀಶನ ಅಪ್ಪ ಅಮ್ಮ ಇಬ್ಬರೂ ಕೂಡ ಇದ್ರು, ಹಾಗೆ ವಿದ್ಯಾ ಗೆಳತಿ ಕೂಡ ಇದ್ರು. ಅವರ ಸಮ್ಮುಖದಲ್ಲೇ ನಂದೀಶ್ ಇಂಥದ್ದೊಂದು ಕೃತ್ಯವನ್ನ ಎಸಗಿದ್ದಾನೆ. ಅದಾದ ಬಳಿಕ ಆ ಸುತ್ತಿಗೆಯನ್ನ ಕಾರ್ನಲ್ಲಿ ಇಟ್ಕೊಂಡು ಆತ ಎಸ್ಕೇಪ್ ಆಗಿದ್ದಾನೆ. ಇದು ನಡೆದಿರುವಂತಹ ಘಟನೆ. ಇಲ್ಲಿ ಮೂಡುವಂತ ಪ್ರಶ್ನೆ ಅಂದ್ರೆ, ಈ ನಂದೀಶ್ ಆಕಸ್ಮಿಕವಾಗಿ ಇಂತಹ ಕೃತ್ಯವನ್ನ ಎಸಗಿರೋದಲ್ಲ. ಅಂದ್ರೆ ಜಗಳ ಆಡೋ ಸಂದರ್ಭದಲ್ಲಿ ಜಗಳ ಪೀಕ್ ಹೋಗ್ಬಿಡ್ತು, ವಿಪರೀತ ಸಿಟ್ಟು ಬಂದ್ಬಿಡ್ತು, ಸಿಟ್ಟು ಕಂಟ್ರೋಲ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗದೆ ಇಂಥದ್ದೊಂದು ಕೆಲಸವನ್ನ ಮಾಡ್ದ ಅಂತ ಅಲ್ಲ. ಮೊದಲೇ ಆತ ಇದೇ ರೀತಿಯಾಗಿ ಕೃತ್ಯವನ್ನ ಎಸಗಬೇಕು ಅಂತ ಹೇಳಿ ಸುತ್ತಿಗೆಯನ್ನ ಮನೆಗೆ ತಂದಿಟ್ಕೊಂಡಿದ್ದ. ಮೊದಲೇ ಪ್ರೀ ಪ್ಲಾನ್ ಮಾಡಿದ ಪ್ರಕಾರವಾಗಿ ಹೆಂಡತಿಯನ್ನ ರಾತ್ರೋರಾತ್ರಿ ಇನ್ನಷ್ಟು ಸಿಟ್ಟು ಬರಿಸುವ ಹಾಗೆ ಮಾಡಿ ಮನೆ ಕರ್ಸ್ಕೊಂಡಿದ್ದಾನೆ. ಹೆಂಡತಿ ಮನೆಗೆ ಬರ್ತಾ ಇದ್ದ ಹಾಗೆ ಹಿಂಬದಿಯಿಂದ ಸುತ್ತಿಗೆಲ್ಲ ಹೊಡೆದು ಹೆಂಡತಿಯ ಪ್ರಾಣವನ್ನು ತೆಗೆದು ಬಿಟ್ಟಿದ್ದಾನೆ. ಅದರ ವಿಡಿಯೋವನ್ನು ಅವ್ರು ಗೆಳತಿ ಮಾಡ್ಕೊಂಡಿದ್ದಾರೆ. ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ಸದ್ಯ ಪೊಲೀಸರು ಫೋನನ್ನು ಸೀಸ್ ಮಾಡ್ಕೊಂಡಿರುವಂತ ಕಾರಣಕ್ಕಾಗಿ ಆ ವಿಡಿಯೋ ಯಾರಿಗೂ ಕೂಡ ಲಭ್ಯರಾಗಿಲ್ಲ. ಅಂದ್ರೆ ವಾಸ್ತವ ಪರಿಸ್ಥಿತಿ ಏನಾಯಿತು ಅನ್ನೋದು ಆ ವಿಡಿಯೋದಲ್ಲಿ ಎಲ್ಲವೂ ಕೂಡ ನೀಟಾಗಿ ರೆಕಾರ್ಡ್ ಆಗಿದೆ. ಇದೀಗ ಇಬ್ಬರು ಹೆಣ್ಣು ಮಕ್ಕಳು ತುಂಬಾ ಚಿಕ್ಕ ವಯಸ್ಸಿಗೆ ತಾಯಿಯನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ ತಂದೆಯ ಈ ಕ್ರೂರ ಕೆಲಸಕ್ಕೆ. ಒಟ್ಟಾರೆಯಾಗಿ ಇಂಥದೊಂದು ಕೃತ್ಯ ಆಗಿ ಹೋಗ್ಬಿಡ್ತು. ಇಂಥವು ಸಾಕಷ್ಟು ಕೃತ್ಯವನ್ನ ಇತ್ತೀಚೆಗೆ ಗಮನಿಸ್ತಾ ಇದ್ದೀವಿ. ಸಹಜವಾಗಿ ಇಲ್ಲಿ ಮೂಡುವಂತ ಪ್ರಶ್ನೆ ಅಂದ್ರೆ, ಈ ರೀತಿಯಾಗಿ ಭೀಕರವಾಗಿ ಯಾರ್ಯಾರ ಹತ್ಯೆಯನ್ನ ಮಾಡ್ತಿದ್ದಾರೋ ಅವ್ರು ಯಾರಿಗೂ ಕೂಡ ನಮ್ಮ ಕಾನೂನಿನ ಬಗ್ಗೆ ಕಿಂಚಿತ್ತೂ ಕೂಡ ಭಯವೂ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಏನೂ ಆಗೋದಿಲ್ಲ, ಏನು ಬೇಕಾದ್ರೂ ಮಾಡಬಹುದ್ರಿ, ಸ್ವಲ್ಪ ದಿನ ಒಳಗಡೆ ಆಮೇಲೆ ಹೊರಗಡೆ ಬರ್ತೀನಿ ಎನ್ನುವಂಥ ಮನಸ್ಥಿತಿಗೆ ಅವರೆಲ್ಲರೂ ಕೂಡ ಬಂದ ಹಾಗೆ ಕಾಣಿಸ್ತಾ ಇದೆ. ಹೀಗೆ ಮುಂದುವರೆದ್ರೆ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಘಟನೆಗೆ ಸಂಬಂಧಪಟ್ಟ ಒಂದಷ್ಟು ಜನ ಮಾತಾಡಿದ್ದಾರೆ, ಅದನ್ನು ಕೇಳಿಸ್ಕೊಳ್ಳಿ. ಧನ್ಯವಾದ.
ಆಮೇಲೆ ನಾವು ಯಾತಕ್ಕೂ ಜಗ್ಲಿಲ್ಲ, ನಾವು ಬಿಟ್ಬಿಟ್ಟು, ನಾವೇ ಬಿಟ್ಬಿಟ್ಟು.
ಹ್ಮ್ ಹ್ಮ್. ಎಷ್ಟು ಮಕ್ಳಿದಾರೆ ಈಗ ಅವ್ರಿಗೆ?
ಎರಡು ಮಕ್ಕಳು ಕಣಪ್ಪ. ಈಗ ತಿರ್ಗಾ ಬಂದ ರಾಜಿ ಮಾಡಿಕೊಂಡು ಕೋರ್ಟಲ್ಲೆಲ್ಲ ಡಿಸೈಡ್ ಆಯಿತು.
ಹ್ಮ್
ಆ ಮಗುಗೆ ಜೀವನಾಂಶ ಕಟ್ಟೋದು, ಓದಕ್ಕೆ ದುಡ್ಡು ಕೊಡೋದು, ಮದುವೆ ಮಾಡೋದು, ಆಸ್ತಿ ಕೊಡೋದು ಎಲ್ಲ ಡಿಸೈಡ್ ಆಯಿತು.
ಹ್ಮ್ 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 ಹ್ಮ್
ಡಿಸೈಡ್ ಆದಮೇಲೆ ಅವ್ರವ್ವ, ಅಯ್ಯೋ ನನ್ನ ಮಗನಿಗೆ ಒಂದಿನ ಚಡ್ಡಿ ಹೋಗಿರ್ಲಿಲ್ಲ, ಒಂದಿನ ಬೆಂತಿಕ್ಕಿ ಅಡುಗೆ ಮಾಡಿಕ್ಲಿಲ್ಲ, ನೀರು ಕುಯ್ಲಿಲ್ಲ, ಅವಳಿಗೆ ಆಸ್ತಿ ಕೊಡ್ಬೇಕಾ, ಬಾಳ್ಸೋದೇ ಬಿಡೋದ, ಒಳ್ಳೆ ಮಾತು ಮಾತಾಡ್ಕೊಂಡು ಅವಳನ್ನ ಕರ್ಕೊಳ್ಳೋದ ಅಂತ ಬಂತು.
ಹ್ಮ್ ಹ್ಮ್ ಹ್ಮ್
ಬಂದು ಅವಳು ಕಾಲು ಹಿಡ್ಕೊಂಡ್ಲು, ಅತ್ತೆ ಆದವಳು ಕಾಲು ಹಿಡ್ಕೊಂಡ್ಲು, ನಿನ್ ನಾನು ತಪ್ಪಿದ್ರೆ ಕ್ಷಮಿಸ್ಬಿಡವ, ನಿನ್ನ ಕಾಲು ಕಟ್ಕೋತೀನಿ, ಇನ್ನೆಲ್ಲ ಚೆನ್ನಾಗಿ ಹೋಗೋದ ಕಣವ.
ಮನೆಗೆ ಯಾವತ್ತು ಬಂದಿದ್ರು ಅಮ್ಮ ಅವರು? ನಿಮ್ಮ ಮಗಳು ಮನೆಗೆ ಬಂದು ಮತ್ತೇನಕ್ಕೆ ಹೋದ್ರು ಅಲ್ಲಿಗೆ ಅಂತ?
ಮನೆಗೆ ಬಂದಿಲ್ಲ ಕಣಪ್ಪ, ಮನೆಗೆ ಬಂದಿಲ್ಲ.
ಹಾಂ,
ಅಲ್ಲೇ ತಿಂಗಳಾಗಿತ್ತು ಮನೆಗೆ ಹೋಗಿ.
ಯಾರು ಅವರು?
ನಮ್ಮ ಮಗಳು ಅವ್ರ ಮನೆಗೆ ಹೋಗಿ ಒಂದು ತಿಂಗಳು ನಮ್ಮ ಮನೇಲೇ ಇದ್ದಿದ್ದು.
ಹ್ಞೂ, ಒಂದು ತಿಂಗಳಿಂದ ನಿಮ್ಮ ಮನೇಲಿ ಒಂದು ತಿಂಗಳಿಂದ ಇದ್ರು.
ಅವನು ನಮ್ಮ ಮನೇಲೇ ಇದ್ದ.
ಹಾಂ
ಅವನಿಗೆ ಆಕ್ಸಿಡೆಂಟ್ ಮಾಡಿಕೊಂಡು ಇವೆರಡು ಹಸ್ತ ಮಂಡಿ ಈ ಕೈ ಸ್ವಲ್ಪ ಮೂಳೆ ಏಟಾಗಿ ಸೆಲ್ಲಿಂಗಾಗಿ ಇಷ್ಟತ್ರ ಊದ್ಬಿಟ್ಟಿತ್ತು.
ಹಾಂ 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 ಹಾಂ
ನಾವೇ ಸ್ಕ್ಯಾನಿಂಗ್ ಮಾಡಿಸಿ ನಾವೇ ಟ್ರೀಟ್ಮೆಂಟ್ ಕೊಟ್ಟು ನಾನು ನನ್ನ ಮಗಳಿಬ್ಬರು ಒಂದು ಸೇವೆ ಮಾಡಿ.
ಹಾಂ ಹಾಂ.
ನಿನ್ನೆ ಎಷ್ಟೊತ್ತಲ್ಲಿ ಹೋಗಿದ್ದಮ್ಮ? ಯಾರ್ಯಾರು ಹೋಗಿದ್ರು?
ಎಷ್ಟೊತ್ತಲ್ಲಿ ಹೋದ್ರು ಮನೆಗೆ, ಏನಕ್ಕೆ ಹೋದ್ರು ಅಂತ?
ಅವರು ಇವನು ನೀನು ಆದ್ರೂ ಕೊಟ್ಟಿದ್ದೀಯ ಅನ್ನೆಲ್ಲ ಕೇಳಕ್ಕೆ ಹೋದ್ರು.
ಹಾಂ, ಯಾರ್ಯಾರು ಹೋದ್ರು ಅಲ್ಲಿ?
ಯಾರ್ಯಾರು ಹೋಗಿದ್ರು?
ಇಲ್ಲಿ ಅಮ್ಮ ಬಂದ್ರಲ್ಲ ಈಗ ಭಾಗ್ಯಮ್ಮ ಅಂದ್ಬಿಟ್ಟು
ಹ್ಮ್
ಹೋಗ್ತಿದ್ದಂಗ್ಲೆ ಏನಾಯ್ತಂತೆ ಅಲ್ಲಿ?
ಅಲ್ಲಿ ಹೋಯ್ತಿದ್ದಂಗೆನೆ ನಮ್ಮ ಮಗಳೂ ಭಾಗ್ಯಮ್ಮ ಅನ್ನೋರ್ನು ಎಳ್ಕೊಂಡು ಲಾಕ್ ಮಾಡ್ಕೊಬಿಟ್ರಂತೆ.
ಹ್ಮ್
ಹಾಂ
ಒಂದು ಕೈ ಹಿಂಗೆ ತಿರ್ಚಿ ಹಿಂದಕ್ಕೆ ಹಿಡ್ಕೊಂಡು ಅದೇನೋ ಅವ್ರು ಹೇಳ್ತಾರೆ, ಅಲ್ಲಿ ವಿಚಾರ ನಂಗೆ ಏನಾಯ್ತು ಅಂತ ಗೊತ್ತಿಲ್ಲ, ಅವ್ರು ನನಗೆ ಹೇಳಿ ಹೋಯ್ತಿದಂಗೆನೆ ನನ್ನೊಂದು ಅವ್ರದ್ದೊಂದು ಕೈ ಹಿಡ್ಕೊಂಡ್ರು ಕಣವ, ಮನೆ ಲಾಕ್ ಮಾಡ್ಕೊಬಿಟ್ರು.
ಹಾಂ, ಸರಿ ಸರಿ. ಹ್ಞೂ ಹ್ಞೂ ಹ್ಞೂ.
ನಮ್ಮ ಎರಡು ಆಳ್ನು ಸೇರಿಸ್ಕೊಂಡು ಡ್ರೈವರ್ ಹೋಗಿದ್ರು ಒಬ್ರು ಜೊತೆ,
ಅವ್ರ ಜೊತೆಗೆ.
ನಿಮ್ಗೆ ಎಷ್ಟು ಜನ?
ಅವ್ರ ಜೊತೆಗೆ ನಮ್ಮ ಮಗಳೊಬ್ರೆ.
ಹ್ಞೂ
ನಾನು ನಾಳೆ ಹೋಗೋಣ ಕಣವ ಜೊತೆಲಿ ಅಂದೆ ಕಣಪ್ಪ.
ಹ್ಞೂ
ಯಾರು ಡ್ರೈವರು ಮತ್ತು ಇವರು ಮೂರು ಜನ?
ಹ್ಞೂ, ಡ್ರೈವರು ಒಬ್ಬರು ಆ ಕೋರ್ಟಲ್ಲಿ ಟೈಪಿಸ್ಟ್ ಮಾಡ್ತಾರೆ ಅಷ್ಟೇನೋ ಅಂತ,
ಹ್ಞೂ
ಹಾಂ ಹಾಂ.
ಅವರೊಬ್ರು ಭಾಗ್ಯಮ್ಮ ಅಂತ.
ಹ್ಞೂ. ಈಗ ಮಕ್ಳ ಭವಿಷ್ಯ ಹೆಂಗೆ ಅಂತ?
ಅಯ್ಯೋ ಅದನ್ನೇ ನಾನು ಇನ್ನು ನಾನು ಏನು ಮಾಡೋಣ, ನಾನು ಒಬ್ಬಳೇ ಇರೋದು.
ಹ್ಞೂ.
ನನ್ನ ಕಡೆಯಲ್ಲೂ ಯಾರೂ ಗಂಡು ಮಕ್ಕಳಿಲ್ಲ, ಗಂಡಸ್ರೇ ಇಲ್ಲ ನಮ್ಮ ಕಡೆ, ನನ್ನ ಗಂಡ ಇಲ್ಲ, ನನ್ನ ಮಗಳೇ ಗಂಡಸ್ ಮಂಗನಂಗಿದ್ದು.
ನೀನು ಫಿಲಮಲ್ಲೆಲ್ಲ ಮಾಡ್ತಾರೆ.
ಹೌದು,
ರಾಜಕೀಯ ಮತ್ತೆ ಸಿನಿಮಾ ಇದೆಲ್ಲರಲ್ಲೂ ಗುರುತಿಸ್ಕೊಂಡಿದ್ರು, ಈ ತರ ದುರಂತ ಅಂತ ಯಾಕೆ ಕಾಣ್ತಾರೆ ಅಮ್ಮ?
ಯಾ ದುಡು ಏನೇ ಗುರ್ತಿಸ್ಕೊಂಡ್ರು ಒಂದೊಂದು ಟೈಮು ಈ ಬುದ್ಧಿ ಅನ್ನೋದು ಇರ್ತದಲ್ಲ, ಮಂಕು ಬಡ್ದು ಬಿಡ್ತು ಅವಳಿಗೆ ನನ್ನ ಹೋಗುವಾಗ. ಅವಳು ಅಷ್ಟು ಹುಷಾರಾಗಿರೋ ಮಗಳು. ಅದೇ
ಅಲ್ಲ, ಒಬ್ಳೆ ಮಗಳು ಇಷ್ಟೆಲ್ಲ.
ರಾತ್ರಿ ನೀವು ಯಾಕೆ ಹೋಗ್ಬೇಡ ಅಂತ ಹೇಳಲಿಲ್ಲ ನೀವು?
ಅಪ್ಪ ಬೀಗ ಹಾಕೊಂಡೆ ಕಣಪ್ಪ, ಲಾಕ್ ಮಾಡ್ಕೊಂಡೆ ಒಳಗಡೆಗೆ, ಬೇಡ ಅಂತ ಲಾಕ್ ಮಾಡ್ಕೊಂಡೆ. ನನ್ನ ಕೈ ಕಿತ್ತಾಕ್ಬಿಟ್ಟು ಕೀ ಇಸ್ಕೊಂಡು ಲಾಕ್ ತಗೊಂಡು ಹೋದ್ಲು ಕಣಪ್ಪ. ಡ್ರೈವರು ಫೋನ್ ಮಾಡಿಕೊಂಡು, ಅಮ್ಮ ನೀನೇನು ಬೇಜಾರು ಮಾಡಿ ಹೆದರ್ಕೋಬೇಡ ಕಣಮ್ಮ, ಅಲ್ಲಿ ಡ್ರೈವರು ಬರ್ತಾವ್ರೆ, ಭಾಗ್ಯಕ್ಕನೂ ಬರ್ತಾವ್ರೆ, ನಾವು ಮೂರು ಜನ ಜೊತೆಲಿ ಹೋಯ್ತಾ ಇದ್ದೀವಿ ಅಂದ. ನಾವು ಅವಳಿಗೂ ಏನು ನಮ್ಮ ಎಲ್ಲ ಜೊತೆಲಿ ಅವರೆಲ್ಲ ಏನು ಮಾಡೋಕ್ಕೆ ಸಾಧ್ಯ.
ನಿಮ್ಮ ಹೆಸರು ಅಮ್ಮ?
ನಿಮ್ಮ ಹೆಸರು ಅಮ್ಮ?
ಪುಷ್ಪಲತಾ ನನ್ನ ಹೆಸರು, ನಮ್ಮ ಯಜಮಾನ್ರ ಹೆಸರು ಪುಟ್ಟರಾಜು.
ಅರ್ಥ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟೇನೆ ಅವರು ರಾತ್ರಿ ಹೋಗೋಣ ಹೋಗೋಣ ಅಂತಂದ್ರು. ನಾನು ಬೆಳಗ್ಗೆ ಹೋಗೋಣ ಬಿಡಕ್ಕ ಅಂತಂದೆ, ಕೇಳಲಿಲ್ಲ ಅವರು. ಹೋಗಲೇಬೇಕು ಅಂದ್ಬಿಟ್ಟು ಡ್ರೈವರ್ಗೆ ಹೇಳಿದ್ದೀನಿ ಹೋಗೋಣ ಅಂತಂದಕ್ಕೆ ಹೋಗ್ತಿದ್ದೀನಿ ಅಂತಂದ್ರೆ, ಅಕ್ಕ ಒಬ್ಬಳೇ ಹೋಗ್ಬೇಡ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಜೊತೇಲಿ ಹೋದೆ ಸರ್. ಹೋದ್ಮೇಲೆ ಅಲ್ಲಿ ಮನೆಗೆ ತಲುಪಿದ್ಮೇಲೆ ಗಂಡ ಇವ್ರು ಬಂದು ಬಾಗ್ಲು ತೆಗೆದ್ರು, ಬಾಗ್ಲು ತಟ್ಟಿದ್ವಿ, ಬಾಗ್ಲು ತೆಗೆದ್ರು. ಅವರು ದಿವಾನ್ ಕಟ್ ಮೇಲೆ ಕೂತ್ಕೊಂಡ್ರು, ಇವ್ನು ನಿಂತ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದ. ಆಮೇಲೆ ಅವರು ನನಗೆ ಮೊಬೈಲ್ ಕೊಟ್ಟರು, ವೀಡಿಯೋ ಮಾಡು ವೀಡಿಯೋ ಮಾಡು ಅಂತ. ಅರ್ಧ ತನಕ ವೀಡಿಯೋ ಇದೆ ಸರ್, ಅದು ಪೊಲೀಸ್ ಸ್ಟೇಷನಲ್ಲಿದೆ, ಅವ್ರು ಸೀಸ್ ಮಾಡಿದ್ದಾರೆ ಮೊಬೈಲ್ನ.
ಹ್ಮ್ ಹ್ಮ್.
ಆಮೇಲೆ ಅವನು ಹಿಂಗೆ ಜುಟ್ಟು ಪೂರ್ತಿ ಹಿಡಿದ್ಬಿಟ್ಟು ಒಳಗೆ ಎಳ್ಕೊಂಡು ಹೋಗಿ, ಇವ್ರು ಪ್ರೀ ಪ್ಲ್ಯಾನ್ ಮಾಡಿದ್ರು, ಸುತ್ತಿಗೆ ರೆಡಿಯಾಗಿತ್ತು.
ಮನೇಲಿ ಯಾರ್ಯಾರು ಇದ್ರು ಮೇಡಮ್?
ಅವರಮ್ಮ, ಅವರಪ್ಪ, ಅವನು ಮೂರು ಜನ.
ಮೂರ್ ಜನ ಸೇರಿ ಕೃತ್ಯ ಮಾಡಿದ್ರ?
ಅವರಪ್ಪ ಮೂಕ ಪ್ರೇಕ್ಷಕ, ಅವರಪ್ಪ ಏನು ಬರಲಿಲ್ಲ ನೋಡು. ಹೊಡೆದಿದ ತಕ್ಷಣ ಅವರು ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟು ಈಚೆ ಬಂದು ಕೂತ್ಕೊಂಡ್ಬಿಟ್ರು.
ಅಂದ್ರೆ ಅವ್ರ ಅಮ್ಮ ಮತ್ತೆ ಇವ್ರು ಸೇರಿ.
ಅಲ್ಲ, ಈಗ ದಂಪತಿಗಳ ನಡುವೆ ಒಂದು ವೈಮನಸ್ಸಿತ್ತಲ್ವ, ಯಾಕೆ ಅಂತ?
ಮನಸ್ಸಿತ್ತು ಹೀಗೆ ಅವನೇನು ಕೆಲಸ ಮಾಡಲ್ಲ ಮಟ್ಟಲ್ಲ, ಆ ರೀತಿ ಇದರಲ್ಲಿ
ಕೇಸು ಇತ್ತು,
ಬೇರೆ ಬೇರೆ ಇದೆ.
ಬೇರೆ ಬೇರೆ ಕೇಸು ನಡೀತಾ ಇತ್ತು.
ಏನ್ ಕೇಸ್ ನಡೀತು ಮೇಡಮ್?
ಟಿ ನರಸೀಪುರದಲ್ಲಿ ಆಸ್ತಿ ವಿಚಾರ ಕೇಸು ನಡೀತು.
ಆಸ್ತಿ ವಿಚಾರವಾಗಿ ನಡೀತಾ ಇತ್ತು, ಮತ್ತು ಡೈವೋರ್ಸ್ ಪಿಟಿಷನ್ ನಡೀತಾ ಇತ್ತು.
ಓಕೆ.
ಡೈವೋರ್ಸ್ ಪಿಟಿಷನ್ ಆದ್ಮೇಲೂ ಇವ್ರು ಮತ್ತೆ ಒಂದಾದ್ ಬಂದರು.
ಈಗ ನೀವು ಹೋದ್ರಲ್ಲ ಮೇಡಮ್, ಎಷ್ಟು ಗಂಟೆಲಿ ಹೋದ್ರಿ, ಮತ್ತೆ ಯಾರ್ಯಾರು ಹೋಗಿದ್ರಿ, ಜೊತೆಗೆ ಏನಾಯ್ತು ಅಂತ?
ನಾನು ಡ್ರೈವರು ಮತ್ತು ವಿದ್ಯಾ ಮೇಡಮ್, ಈ ಮೂರೇ ಜನ.
ನೀವು ಫ್ರೆಂಡ್ಸಾ? ನೀವು ಡ್ರೈವರ್, ನಿಮ್ಮ ಡ್ರೈವರಾ?
ನಾನು ಫ್ರೆಂಡ್ ಸರ್, ಅವಳು ಆ ವಿದ್ಯಾ ಮೇಡಮ್ ಕಡೆಯವರು ಸರ್, ನನ್ನ ಡ್ರೈವರ್ ಅಲ್ಲ, ನನ್ನ ಡ್ರೈವರ್ ಅಷ್ಟೇ.
ಓಕೆ ಓಕೆ. ಹೋದಾಗ ಏನಾಯ್ತು ಹೇಳಿ ಮೇಡಮ್ ಕ್ಲೀನಾಗಿ.
ಮಾತಿಗೆ ಮಾತು ಬೆಳೀತು,
ಅಂದ್ರೆ ಸುತ್ತಿಗೆ ನೋಡಿದಾರೆ.
ಮಾತಿಗೆ ಮಾತು ಬೆಳೀತು ಸರ್. ಮಾತಿಗೆ ಮಾತು ಬೆಳೆದ ತಕ್ಷಣ ಅವನು ಫುಲ್ಲು ಜುಟ್ಟು ಹಿಂಗೆ ಹಿಡಿದ ತಕ್ಷಣ ಒಳಗಡೆಗೆ ಎಳ್ಕೊಂಡು ಹೋದ ಸರ್. ಅಲ್ಲಿವರೆಗೆ ಮಾತ್ರ ವೀಡಿಯೋ ಇದೆ ಸರ್ ನನ್ನ ಹತ್ರ.
ಆಮೇಲೆ ನೀವೇನ್ ಮಾಡ್ತಿದ್ರಿ ಮೇಡಮ್ ಆ ಸಿಚುವೇಶನ್?
ಅವರು ಅಷ್ಟರಲ್ಲಿ ಅವ್ರ ಅಮ್ಮ ಕೊಟ್ಟಿದ್ರಲ್ವಾ, ತೊಗೊಂಡೋಗಿ ಹೊಡೆದ, 2 ಏಟು ಹೊಡೆದಿದ್ದಾನೆ. ಅವ್ರ ಅಮ್ಮ ಬಂದು ಬಾಕ್ಲು ಅಡ್ಡ ಹಾಕಿದ್ರು, ನನ್ನನ್ನು ಬರಬೇಡ ಅಂತ ಅಂದ್ಬಿಟ್ಟು.
ನಿಮ್ಮನ್ನ?
ನಾನು ಬಾಕ್ಲು ಒದ್ಕೊಂಡು ಹೋಗೋ ಅಷ್ಟ್ರಲ್ಲಿ 2 ಏಟು ಬಿದ್ದೋಗಿತ್ತು.
ಓಕೆ.
ನಾನು ಸಡನ್ನಾಗಿ ಓಡಿದೆ, ಹೊಡಿಬೇಡ ನಂದೀಶ ಹೊಡಿಬೇಡ ಅಂತ ಏನು ಕೇಳಿದ್ರು ಬಿಡ್ಲಿಲ್ಲ, ತೆಗೆದು ಹೊಡೆದ ನನ್ನ ಮುಂದೆ, ಕಣ್ಣು ಮುಂದೆನೇ ಹೊಡೆದ ಸುತ್ತಿಗೆನಲ್ಲಿ.
ಯಾವ್ದ್ರಲ್ಲಿ ಹೊಡೆದ್ರು ಮೇಡಮ್? ಸುತ್ತಿಗೆನಲ್ಲಿ. ಹಾಂ. ಎಲ್ಲಿ ಎಲ್ಲಿ ಹೊಡೆದ್ರು?
ಅವಳು ಕೆಳಗೆ ಬಿದ್ದೋದ್ಲು.
ಸೊ ಎಲ್ಲೆಲ್ಲಿ ಹೊಡೆದ್ರು?
ಸ್ಪಾಟ್ ಬರೀ ತಲೆಗೆ ಇಷ್ಟೇ, ಇಲ್ಲೇ ಈ ನತ್ತಿಗೆ ಇಲ್ಲಿ ಹೊಡೆದಿದ್ದು ಅಷ್ಟೇ
ಹಾಂ.
ಮೊದಲೇ ಪ್ರೀ ಪ್ಲಾನ್ ಆಗಿತ್ತಾ ಇಲ್ಲ?
ಆಗಿತ್ತು. ಮೋಸ್ಟ್ಲಿ ಮಾಡಿದ್ರು ಅನ್ಸುತ್ತೆ, ಹೊಡಿ ಅವಳ ಮಗ ಹೊಡೆದು ಮುಗಿಸು ಅವಳನ್ನ ಅಂತ ಅಂದ್ಬಿಟ್ಟೆ ಮಾಡಿದ್ದು ಅಷ್ಟೇ.
ಆಮೇಲೆ ಏನು ಮಾಡಿದ್ರು ಮೇಡಮ್ ಅವರು ಅಲ್ಲಿಂದ?
ಅವನು ಅಷ್ಟ್ರಲ್ಲಿ ಡ್ರೈವರ್ನ ಕೂಕೊಂಡೆ ನಾನು.
ಹಾಂ
ಡ್ರೈವರ್ನ ಕೂಕೊಂಡ ತಕ್ಷಣ ನಾನು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡ್ತೀನಿ ಅಂತ ಅವರು ಒಂದು ಮಾಡಿದ್ರು.
ಹಾಂ.
ನಾನೇ ಹೋಗಿ ಮಾಡ್ಬಿಟ್ಟು ಬರ್ತೀನಿ ಅಂತ ಇವನು ವಿತ್ ವೆಪನ್ ಸಮೇತ ವೆಹಿಕಲಲ್ಲಿ ಎಸ್ಕೇಪ್ ಆಗ್ಬಿಟ್ಟಿದ್ದಾನೆ.
ಅವ್ರ ತಾಯಿನೂ ಜೊತೆಲಿದ್ರಲ್ವಾ ಆ ಟೈಮಲ್ಲಿ?
ಅವರು ಎಸ್ಕೇಪ್ ಆದ್ರೆ ಅವ್ರು ಇಲ್ಲ, ಅಲ್ಲೇ ಇದ್ದಾರೆ.
ಇದ್ದಾರೆ, ಅವ್ರು ಪೊಲೀಸ್ ಸ್ಟೇಷನ್ ಇದ್ದಾರೆ, ಪೊಲೀಸ್ ಸ್ಟೇಷನ್.
ಹ್ಞೂ.
ಈಗ ಅವ್ರ ತಂದೆದೇನು ಪಾತ್ರ ಇಲ್ಲ.
ತಂದೆದೇನು ಪಾತ್ರ ಇಲ್ಲ ಸರ್, ಅವ್ರು ಸುಮ್ಮನೆ ಮೂಕ ಪ್ರೇಕ್ಷಕ.
ಅಲ್ಲ, ಅವ್ರ ತಂದೆ ಬಿಡಿಸೋದಾಗ್ಲಿ ಹಿಂಗೆ ಮಾಡ್ಬೇಡ.
ಏನು.